ಕಂಪ್ನಿ ಬಂದ್ಬಿಟ್ಟು ಸ್ಕೈಸಿ ಡ್ರಗ್ ಫಾರ್ಮಸ್ಯೂಟಿಕಲ್ಸ್ ಅಂತ. ಇದು ಬಂದ್ಬಿಟ್ಟು ಚೆನ್ನೈ ಬೇಸ್ಡ್ ಕಂಪ್ನಿ ಇದೆ. ಡೆಡಿಕೇಟೆಡ್ ಆಗಿ ಪೆಟ್ ಡಿವಿಷನಲ್ಲಿ ಒಂದು ಮೆಡಿಸಿನ್ಸ್ ಬರುತ್ತೆ, ಮೆಡಿಸಿನ್ಸ್, ನ್ಯೂಟ್ರಿಷನ್ ಸಪ್ಲಿಮೆಂಟ್ರಿ ಕೂಡ ಬರುತ್ತೆ. ಆ್ಯಂಡ್ ರೀಸೆಂಟ್ಲಿ ನಾವು ಲಾರ್ಜ್ ಅನಿಮಲ್ಸ್ ಅಲ್ಲೂ ಕೂಡ ಬಂದಿದ್ದೀವಿ. ಸೊ ಲಾರ್ಜ್ ಅನಿಮಲ್ಸ್ ಕೂಡ ಮೆಡಿಸಿನ್ಸು, ನ್ಯೂಟ್ರಿಷನ್ ಸಪ್ಲಿಮೆಂಟ್ ಸಪ್ಲಿಮೆಂಟ್ರೀಸು ಎಲ್ಲ ಸಿಗುತ್ತೆ. ಸೊ ಎಸ್ಪೆಷಲಿ ಫಾರ್ ಪೆಟ್ ಮೆಡಿಸಿನ್ಗಳು ಯೂನಿಕ್ ಪ್ರಾಡಕ್ಟ್ಸ್ಗಳನ್ನ ನಾವು ನಮ್ಮೊಳಗಡೆ ಇಂಟ್ರೊಡ್ಯೂಸ್ ಮಾಡಿದ್ವಿ ಮಾರ್ಕೆಟಲ್ಲಿ. ಆ್ಯಂಡ್ ನ್ಯೂಟ್ರಿಷನ್ ಸೆಗ್ಮೆಂಟಲ್ಲಿ ತುಂಬ ಚೆನ್ನಾಗಿ ಪ್ರಾಡಕ್ಟ್ಸ್ಗಳೆಲ್ಲ ಮೂವ್ಮೆಂಟ್ ಆಗ್ತಾಯಿದೆ. ಎಸ್ಪೆಷಲಿ ಮಲ್ಟಿವಿಟಮಿನ್ ಸಿರಪ್ಸ್ ಬರುತ್ತೆ. ಇದು ಬಂದ್ಬಿಟ್ಟು ನಾರ್ಮಲಾಗಿ ಬೇರೆ ಕಂಪ್ನೀಸ್ಗಳಲ್ಲೆಲ್ಲ ಏನು ಬರುತ್ತೆ ಅಂದರೆ ವಿಟಮಿನ್ಸ್ ಅಥವಾ ಅಮಿನೋ ಆಸಿಡ್ಸ್ ಎರಡೇ ಬರುತ್ತೆ. ಇದರೊಳಗಡೆ ನಾಲ್ಕು ಕಂಟೆಂಟ್ಸ್ ಬರುತ್ತೆ. ಆ್ಯಂಡ್ ನಮ್ಮದ್ರೊಳಗಡೆ ನಮಗೆ ವೆಲ್ರಿಚ್ ಅಂತ ಟ್ಯಾಬ್ಲೆಟ್ಸ್ ಕೂಡ ಬರುತ್ತೆ. ಇದು ಬಂದ್ಬಿಟ್ಟು ಮಲ್ಟಿವಿಟಮಿನ್ ಟ್ಯಾಬ್ಲೆಟ್ಸ್ ಬರುತ್ತೆ. Vitamins, minerals, pre and probiotic with world class patent ಕೂಡ ಬರುತ್ತೆ. ಇದ್ರೊಳಗಡೆ ವರ್ಲ್ಡ್ ಕ್ಲಾಸ್ ಪೆಲೆಟೆಂಟ್ ಕೂಡ ಇದರೊಳಗಡೆ ಆ್ಯಡ್ ಮಾಡಿರ್ತೀವಿ. ವಿಟಮಿನ್ಸು, ಮಿನರಲ್ಸ್ ಬರುತ್ತೆ, ಅಮಿನೋ ಆಸಿಡ್ಸ್ ಬರುತ್ತೆ ಆ್ಯಂಡ್ ಪ್ರೀ ಆ್ಯಂಡ್ ಪ್ರೋಬಯೋಟಿಕ್ ಬರುತ್ತೆ. ಇದು ಎಸ್ಪೆಷಲಿ ಫಾರ್ ಪಪ್ಪೀಸ್ಗಳಲ್ಲಿ ಅಥವಾ ಅಡಲ್ಟ್ ಡಾಗ್ಸಲ್ಲಿ ಇದನ್ನು ಯೂಸ್ ಮಾಡ್ಬೋದು. ಹೇರ್ ಫಾಲ್ ಇದ್ದರೆ ಕಂಟ್ರೋಲ್ ಆಗುತ್ತೆ. ಜೊತೆಗೆ ನಮಗೆ ಇದ್ರೊಳಗಡೆ ಏನಾಗುತ್ತೆ, ಗ್ರೋಯಿಂಗು ತುಂಬ ಚೆನ್ನಾಗಿ ಬರುತ್ತೆ. ಬಾಯಲ್ಲಿ ತುಂಬ ಹೀಟಲ್ಲಾದಾಗ ಬಾಯಲ್ಲೆಲ್ಲ ಗುಳ್ಳಾಗುತ್ತೆ, ಸ್ಟೊಮಟೈಟಿಸ್ ಅಂತ ಕರಿತೀವಿ ನಾವು ಅದಕ್ಕೆ. ಆ ಕೇಸಸ್ಸೆಲ್ಲ ನಾವು ಇದನ್ನು ಪ್ರಿಫರ್ ಮಾಡ್ಬೋದು. ಎಸ್ಪೆಷಲಿ ಕೆಲವೊಂದು ವೂಂಡ್ಸ್ ಆಗಿರುತ್ತೆ, ವೂಂಡಲ್ಲಿ ಏನು ಮಾಡುತ್ತೆ ಇದು ಟಿಶ್ಯೂ ಹೀಲಿಂಗ್ ಮಾಡುತ್ತೆ. ಸೊ ಆ ಥರ ಪ್ರಾಡಕ್ಟ್ಸ್ ಇದೆ. ಆ್ಯಂಡ್ ನಮ್ಮೊಳಗಡೆ ಕ್ಯಾಲ್ಶಿಯಂ ಸಿರಪ್ ಕೂಡ ಬರುತ್ತೆ, ಫಾಸ್ಫರಸ್ ಆ್ಯಂಡ್ ಕ್ಯಾಲ್ಶಿಯಂ ಬರುತ್ತೆ. ಟೂ is to one ರೇಷೋದಲ್ಲಿ ideal ratio ಬರುತ್ತೆ. ಐಡಿಯಲ್ ರೇಷೋಸ್ ಕೊಡೋದು ತುಂಬ ಸುಮಾರು ಕಂಪ್ನೀಸಲ್ಲಿ ಕಡಿಮೆ ನಾವು ನೋಡಿರೋ ಹಾಗೆ. ಸೊ ಹಾಗಾಗಿ ಇದು ಒಂದು ಐಡಿಯಲ್ ರೇಷೋಸಲ್ಲಿ ಬರುತ್ತೆ. ಇದರೊಳಗಡೆ ಡಿ ಎಸ್ ಅಂತ ಕೂಡ ಬರುತ್ತೆ. ಡಿ ಎಸ್ ಬಂದ್ಬಿಟ್ಟು ಡಬಲ್ ಸ್ಟ್ರೆಂತಲ್ಲಿ ಬರುತ್ತೆ. ಸೊ ಅದು ಬಂದ್ಬಿಟ್ಟು ಎಸ್ಪೆಷಲಿ ಫಾರ್ ಫ್ರ್ಯಾಕ್ಚರ್ ಕೇಸಸಲ್ಲಿ ಆ್ಯಂಡ್ ಈವನ್ ನಾವು ಪ್ರೆಗ್ನೆನ್ಸಿ ಕೇಸಲ್ಲಿ ಪ್ರೆಗ್ನೆನ್ಸಿ ಕೇಸಲ್ಲಿ ಕ್ಯಾಲ್ಶಿಯಂ ತುಂಬ ರಿಕ್ವೈರ್ಮೆಂಟ್ ಇರುತ್ತೆ. ಸೊ ಆ ಕಂಡೀಷನೆಲ್ಲ ಯೂಸ್ ಮಾಡ್ಬೋದು. ಆ್ಯಂಡ್ ಇದು ಬಂದ್ಬಿಟ್ಟು ಸ್ಟಾರ್ ಕೋಟ್ ಅಂತ. ಸ್ಟಾರ್ ಕೋಟ್ ಬಂದ್ಬಿಟ್ಟು ಇದು ಎಸ್ಪೆಷಲಿ ಸ್ಕಿನ್ನ ಗ್ಲೋ ಮಾಡುತ್ತೆ, ಜೊತೆಗೆ ಸಿ ಹೇರ್ ಫಾಲ್ ತುಂಬ ಚೆನ್ನಾಗಿ ಕಂಟ್ರೋಲ್ ಮಾಡುತ್ತೆ. ಸೊ ಈ ಥರ ಸುಮಾರು ಪ್ರಾಡಕ್ಟ್ಸ್ ಇದೆ ನಮ್ಮೊಳಗಡೆ, ಡೆಡಿಕೇಟೆಡ್ ಫಾರ್ ಪೆಟ್ಸಿಗೆ ಇದೆ. So enriching the pet life ಅಂತಲೇ ಹೇಳ್ಬೋದು ಸರ್ ಕಂಪ್ನಿ ಒಳಗಡೆ. Thank thank Prasanna ಅಂತ, A S M for North Karnataka.
ನಮಸ್ತೆ ಸರ್, ನಾನು ಅಭಿನಂದನ್. ಇದು ವೆಟಕೊನಲ್ ಕಂಪ್ನಿ. ಇದು ನಮ್ಮದು ಗ್ಲೋಬಲಿ ಫಿಫ್ತ್ ಲಾರ್ಜೆಸ್ಟ್ ಕಂಪ್ನಿ ಅದು. ಸೊ ವೆಟಕೊನಲ್ ಕೆಲವೊಂದು ಈ ನಮ್ಮ ಡಾಗ್ಸಲ್ಲಿ ಫೀಡ್ ಸಪ್ಲಿಮೆಂಟ್ ರೇಂಜ್ ಇದೆ ಸರ್, ಲೈಕ್ ಸ್ಯಾಮೋಲ್ಯಾಕ್. ಈ ಪ್ರಾಡಕ್ಟ್ ಏನಿದೆ ಈ ಪ್ರಾಡಕ್ಟ್ ಏನಿದೆ ಅಂದರೆ ಸ್ಯಾಮೋಲ್ಯಾಕ್ ಈ ವಿನಿಂಗ್ ಫುಡ್. ಈ ವಿನಿಂಗ್ ಫುಡ್ ಈಗ ಆಫ್ಟರ್ ಮದರ್ ಬೇಬಿ ಮದರ್ ಡಾಗ್ದಿಂದ ಏನು ಬೇರ್ಪಡಿಸ್ತೀವಿ, ಸಪ್ರೇಟ್ ಮಾಡ್ತೀವಲ್ಲ, ಆ ಟೈಮಲ್ಲಿ ಸ್ವಲ್ಪ ಮದರ್ ಮಿಲ್ಕಿಂದ ಜಾಸ್ತಿ ಮಿಲ್ಕ್ ಪ್ರೊಡಕ್ಷನ್ ಆಗಿ ಅವಕ್ಕೆಲ್ಲ ಸಪ್ಲೈ ಮಾಡಲಿಕ್ಕೆ ಸ್ವಲ್ಪ ಕಮ್ಮಿ ಬರುತ್ತೆ. ಆ ಟೈಮಲ್ಲಿ ವಿನ್ನಿಂಗ್ ಫುಡ್ ಅಂತೇಳಿ ನಾವು ಇದು ಸ್ಯಾಮೋಲ್ಯಾಕ್ ಏನಿಲ್ಲ, ಡೈಲಿ ಒಂದು ಟ್ವೆಂಟಿ ಗ್ರಾಮ್ ಮಿಲ್ಕಲ್ಲಿ ಇದೊಂದು ಟ್ವೆಂಟಿ ಗ್ರಾಮ್ ಮಿಕ್ಸ್ ಮಾಡಿ ಯೂಸ್ ಮಾಡೋದು ಸರ್ ಸ್ಯಾಮೋಲ್ಯಾಕ್. ಇದು instead of mother milk. And ಸಾಮಾನ್ಯವಾಗಿ ಸರ್ ಈ ಪಪ್ಪೀಸಲ್ಲಿ ಕ್ಯಾಲ್ಸಿಯಂ ಮತ್ತು ಫಾಸ್ಫರಸ್ ಡೆಫಿಷಿಯನ್ಸಿ ಭಾಳ ಕಂಡು ಬರ್ತದೆ ಸರ್. ಆ ಟೈಮಲ್ಲಿ ಸರ್ ಆ ಆ ಟೈಮಲ್ಲಿ ಕ್ಯಾಲ್ಸಿಯಂ ನಾವು ಎಕ್ಸ್ಟ್ರಾ ಕೊಡಬೇಕಾಗತ್ತೈತಿ.
ಆ ಟೈಮಲ್ಲಿ ಕ್ಯಾಲ್ಸಿಯಮ್ ನಾವು ಕೊಡಬೇಕಾಗ್ತದೆ. ಆ ಟೈಮಲ್ಲಿ ಮಲ್ಟಿವಿಟಮಿನು ಕ್ಯಾಲ್ಸಿಯಮ್ ನಮ್ಮದು ಬರ್ತದೆ ಸರ್, ಮೆಡಿಕಲ್ ಪೆಟ್ ಡಿ ಎಸ್ ಅಂತೇಳಿ. ಆ್ಯಂಡ್ ಇದು ಮಲ್ಟಿವಿಟಮಿನ್ ಹೆಲ್ತ್ ಪ್ರೋ ಅಂತ ಬರ್ತೈತಿ. ಇದೆಲ್ಲ deworming after forty five days deworming ಒಂದು ಟ್ಯಾಬ್ಲೆಟ್ ಕೊಟ್ಟು ಒನ್ ಕೆ ಜಿ ಪರ್ ಅದು ten K G per one tablet ಅದೊಂದು ಕೊಟ್ಟು ಇದೊಂದು twenty days multivitamin Health Pro and Miracle Pet D S liquid combination ಮಾಡಿ ಒಂದು ಮಂತ್ ಕೊಟ್ಟರೆ ಒಳ್ಳೆ ಗ್ರೋತ್ ಬರ್ತದೆ ಸರ್. ಆಮೇಲೆ ಬೋನ್ ಡೆವಲಪ್ಮೆಂಟು ಕೆಲವೊಂದು ಪ್ರಾಬ್ಲಮ್ ಆಗ್ತವೆ ಈ ಪಪ್ಪೀಸಲ್ಲಿ, ಸಾಮಾನ್ಯವಾಗಿ ಬೋನ್ ಬೆಂಡ್ ಆಗೋದು ಅಂಥವೆಲ್ಲ ಪ್ರಾಬ್ಲಮ್ ಆಗ್ತದೆ ಡ್ಯೂ ಟು the calcium ಮತ್ತು ಫಾಸ್ಫೇಟ್ ಡೆಫಿಷಿಯನ್ಸಿ ಅಂತ. ಸೊ ಇದು ಕಂಟಿನ್ಯೂ ಸ್ವಲ್ಪ ಫೀಡಿಂಗ್ ಮಾಡಿದ್ರೆ ಆ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ.
ಈಗ ಡಾಗ್ ಶೋಗೆ ಬಂದವ್ರಿಗೆ ಏನು ಫ್ರೀ ಸ್ಯಾಂಪಲ್ಸ್ ಏನಾದರೂ ಕೊಡ್ತಾ ಇದ್ದೀರಾ?
ಸ್ಯಾಂಪಲ್ಸ್ ಕೊಡ್ತಾ ಇದೀವಿ ಸರ್, ಕೆಲವೊಬ್ಬರು ಪೆಟ್ ಇದಕ್ಕೆ ಕೊಡ್ತಾ ಇದ್ದೀವಿ. ಎಲ್ಲ ಕೊಡಲಿಕ್ಕೆ ಸ್ವಲ್ಪ ಇದಾಗಲ್ಲ, ಮೇನ್ ಮೇನ್ ಕೊಡ್ತಾ ಇದೀವಿ ಸರ್. ನೆಕ್ಸ್ಟ್ ಈ ಕೆಲವೊಂದು ಡಾಗ್ಸಲ್ಲಿ ಜಾಸ್ತಿ ಟಿಕ್ಸ್ ಪ್ರಾಬ್ಲಮ್ಸ್ ಬರ್ತದೆ ಸರ್. ಅದಕ್ಕೆಲ್ಲ ನಮ್ಮದು ಫಿಕ್ಸೋಟಿಕ್ಸ್ ಸ್ಪಾಟನ್ಸ್ ಅದು ಬರ್ತದೆ ಸರ್. ಇದು ನಾವು ಹೇಗೆ ರೆಡಿ ಮಾಡಿದ್ದೀವಿ ಅಂದರೆ ಡಿಪೆಂಡ್ ಅಪಾನ್ ಬಾಡಿ ವೇಟ್ ಮ್ಯಾಗೆ sir. Up to ten K ಜಿಯಿಂದ up to large breed ಮ್ಯಾಗ ಸರ್. ಈಗ ನಾವು ನಿಮಗೆ ಗೊತ್ತಿರೋ ಹಾಗೆ ಬ್ರೀಡಲ್ಲಿ ಸ್ಮಾಲ್ ಬ್ರೀಡ್ ಹಿಡಿದು ಲಾರ್ಜ್ ಬ್ರೀಡ್ ಮಟ್ಟ ಇದ್ದಾವೆ. So breed type zero ten K G, ten to twenty K G, twenty to forty, forty sixty ಈ ಥರ ಸ್ಪಾಟಾನ್ಸ್ ಬರ್ತಾವೆ ಸರ್. ಅವು ನಾವು ಅದನ್ನು ಪ್ರೊವೈಡ್ ಮಾಡೀವಿ. ಆ್ಯಂಡ್ ಸರ್, ಇದೊಂದು ವಿಶೇಷವಾಗಿ ಹೇಳಬೇಕಾದ್ರೆ ಲಾಸ್ಟ್ ಇದು ಆಲೂ ಸ್ಪ್ರೇ ಅಂತೇಳಿ. ಇದು globally number one top spray sir. ಇದು ಇದು ವಿಶೇಷ ಏನಂದ್ರೆ ಸರ್, ಯುನಿಕ್ ಫೀಚರ್ಸ್ ಈ ಸ್ಪ್ರೇನ ಸರ್, ಇನ್ಸ್ಟೆಡ್ ಆಫ್ ಡ್ರೆಸ್ಸಿಂಗ್. ಕೆಲವೊಂದು ಸಲ ಈಗ ಆಪ್ರೇಷನ್ ಮಾಡಿದ್ರೆ ದೊಡ್ಡ ಗಾಯ ತಾಗ್ತವೆ ಡಾಗ್ಸಲ್ಲಿ. ಸೊ ಸರ್ವೇ ಸಾಮಾನ್ಯವಾಗಿ ಡಾಗ್ಸಲ್ಲಿ ಕಂಡು ಬರೋದು ಅಂದರೆ ಗಾಯದಲ್ಲಿ ಕೆಲವೊಂದು ಸಲ ಹುಳ ಬಂದು ಕೊಂಡಿರೋದು, ಆಮೇಲೆ ಅದರಿಂದ ಇನ್ಫೆಕ್ಷನ್ ಜಾಸ್ತಿ ಆಗೋದಾಗ್ತೈತೆ. ಸೊ ಈ ಸ್ಪ್ರೇ ಒಂದು ಸಲ ನೀವು ಕ್ಲೀನ್ ಮಾಡಿ ಹೊಡೆದ್ರೆ ಫುಲ್ ಕೋಟಿಂಗ್ ಆಗುತ್ತೆ ಸರ್. ಈ ಕೋಟಿಂಗ್ ಆದಮೇಲೆ ಈಗ ನೀರು ಬಿದ್ದರು ಅಥವಾ ಯಾವುದೇ ಹುಳ ಅಂತ ಬಂದು ಕೊಂಡಿರೋದಿಲ್ಲ. ಸೊ ಫೈವ್ ಡೇಸಲ್ಲಿ daily morning evening one time ಹೊಡೆದ್ರೆ ಫೈವ್ ಡೇಸಲ್ಲಿ ಗಾಯ ಒಣಗುತ್ತೆ ಸರ್. ಇಷ್ಟು ನಮ್ಮ ಕಂಪ್ನಿ ಪ್ರಾಡಕ್ಟ್ ಸರ್. ಸೊ ಇದರಲ್ಲಿ ಡಾಗ್ ಶೋಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡಿ ನಮಗೂ ಭಾಳ ಖುಷಿ ಆಯಿತು, ಒಳ್ಳೆ ರೆಸ್ಪಾನ್ಸ್ ಇದೆ. So okay.
ನಾನು ಕೈಲಾಸ್ ಕೋಲಿ ಅಂತ, ಗ್ರೋವೆಲ್ ಪೆಟ್ ಫುಡ್ಡಿಂದ. ನಮ್ಮ ಹತ್ರ ಚಿಕನ್ ಇದೆ, ಲ್ಯಾಂಬ್ ಫಿಶ್ ಇದೆ ಮತ್ತು ಕ್ಯಾಟ್ ಫುಡ್ ಇದೆ. ಇದು ಬಂದುಬಿಟ್ಟು thirty years old company, more than twenty five ಕಂಟ್ರಿಗೆ ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಹತ್ರ ಸ್ಪೆಷಲ್ ಏನಂದರೆ ವೆಜ್ ಸೂಪರ್ ಫುಡ್ಡು ಬರುತ್ತೆ. ಇದು ನಾವು ಕ್ಯಾಟಲ್ಲಿ, ಡಾಗಲ್ಲಿ ಎರಡರಲ್ಲಿ ಇದೆ. ಮತ್ತು ನಮ್ಮ ಸ್ಪೆಷಲ್ ಏನಂದರೆ ಫ್ರೆಶ್ ಮೀಟ್ ಯೂಸ್ ಮಾಡ್ತೀವಿ ನಾವು. ಫ್ರೆಶ್ ಲ್ಯಾಂಬ್ ಇದೆ, ಫ್ರೆಶ್ ಚಿಕನ್ ಇದೆ. ಮತ್ತು ಇದು ನಾವು ಆಲ್ ಓವರ್ ಇಂಡ್ಯಾದಲ್ಲಿ ಇವಾಗ ಮಾರ್ಕೆಟಿಂಗ್ ಮಾಡ್ತಾ ಇದ್ದೀವಿ. ಮೋರ್ ದೆನ್ ಒನ್ ಇಯರ್ ಆಯಿತು. ಫುಡ್ಡು ಪ್ಯಾರಬಿಲಿಟಿ ಮತ್ತು ಎಲ್ಲ ಚೆನ್ನಾಗಿದೆ. ಒಂದು ಸಲ ನೀವು ಪೆಟ್ ಪೇರೆಂಟ್ಸು ನಮ್ಮ ಕಾರ್ನಿವಲ್ ಫುಡ್ಡು ಟ್ರೈ ಮಾಡಿ, ಸಖತ್ತಾಗಿದೆ. Thank you. Kailash Kohli.
Locally pet ಶಾಪಲ್ಲಿ ಎಲ್ಲ ಕಡೆ ಸಿಗುತ್ತಾ?
ಲೋಕಲಿ ನಾವು ಇಲ್ಲಿ ಕಾಮಧೇನು ಮತ್ತು ಹೋಮ್ ಏಜೆನ್ಸಿಗೆ ಕೊಡ್ತಾ ಇದ್ದೀವಿ. ಮತ್ತು ನಮ್ಮ ಬಂದುಬಿಟ್ಟು ಗುಲ್ಬರ್ಗಾದಲ್ಲಿ ಇದೆ. ರಾಯಚೂರು ಮಾರ್ಕೆಟ್ ನೆಕ್ಸ್ಟ್ ಮಂತು ಓಪನ್ ಮಾಡ್ತಾ ಇದ್ದೀವಿ sir. Kailash Kohli, thank you.
ನನ್ನ ಹೆಸರು ಸಂತೋಷು. ನಾನು ಸಾವಯವ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಸಾವಯವ ಟೋಟಲ್ ಹನ್ನೆರಡು ಇಯರ್ಸ್ ಲಾಂಚ್ ಆಗಿ ಬ ಬಂದು ಮಾರ್ಕೆಟಿಗೆ. ಪ್ರಾಡಕ್ಟ್ ಮಾತ್ರ ಚೆನ್ನಾಗಿದೆ, ಎಕ್ಸಲೆಂಟ್ ಪ್ರಾಡಕ್ಟ್. ನಮ್ಮದು ರೇಂಜ್ ವೈಸ್ ಪ್ರಾಡಕ್ಟ್ ಅಂತ ಹೇಳೋದಾದ್ರೆ ಡಿವರ್ಮಿಂಗ್ ಇದೆ, ಸ್ಪಾಟಾನ್ಸ್ ಇದೆ, ಮತ್ತು ನಮ್ದು ಫ ಮೇನ್ ಫೋಕಸ್ ಆ್ಯಂಟಿಬಯೋಟಿಕ್ ಟ್ಯಾಬ್ಲೆಟ್ಸ್ ಇದೆ. ಆಮೇಲೆ ಈ ಸ್ಕಿನ್ ರಿಲೇಟಿವ್ ಕೇಸಸ್ಗೆ ಆ್ಯಂಟಿ ಭಾಳ ಕೇಸಸ್ಗೆ ಟ್ಯಾಬ್ಲೆಟ್ಸ್ ಇದೆ. ಹಾಗಾಗಿ ನಮ್ಮ ಪ್ರಾಡಕ್ಟು ಚೆನ್ನಾಗಿದೆ. ನಮ್ಮ ಪ್ರಾಡಕ್ಟ್ ಬಂದುಬಿಟ್ಟು ಮೇನ್ಲಿ ನಮ್ಮದು ಆ್ಯಂಟಿಬಯೋಟಿಕ್ ರೇಂಜಲ್ಲಿದೆ, ಪ್ಲಸ್ ನಮ್ಮದು ಡಿವರ್ಮಿಂಗ್ ಇದೆ, ಸ್ಪಾಟಾನ್ಸ್ ಇದೆ. ಆಮೇಲೆ ನಮ್ಮದು ಇಲ್ಲಿ ಮೇನ್ಲಿ ಲಿವರ್ ಸಪೋರ್ಟಿಗಿದೆ, ಹಾರ್ಟ್ಗೆ ಸ್ಪೆಷಲಿಸ್ಟ್ ಇದೆ. ಆಮೇಲೆ ಆಪ್ಟಿಸೆಟ್ ಅಂತಂದು I health ಸಪೋರ್ಟಿಗಿದೆ, ಯೂಸ್ ಮಾಡ್ಬೋದು. ಇದು ಬಂದ್ಬಿಟ್ಟು ಡಿವರ್ಮಿಂಗ್ ಸಸ್ಪೆನ್ಷನ್ ಅಂತ ಬರುತ್ತೆ, ಫಾರ್ ಪಪ್ಪೀಸ್ ಪಪ್ಪೀಸ್ಗೆ ಕೊಡ್ಬೋದು. ಇದು ಬಂದು ಇದು ಇದು ಕಂಟೈನ್ ಇದು ಹುಕ್ವರ್ಮ್, ಟೇಪರ್ಮ್, ವಿಪ್ವರ್ಮ್ಗೆ ವರ್ಕ್ ಆಗುತ್ತೆ. ಇದು ಕಂಟೆಂಟ್ ಬಂದು ಪ್ರಾಜಿಕ್ವಾಂಟಲ್, ಪೈರಾಂಟಲ್ ಎರಡು ಕಾಂಬಿನೇಷನ್ ಇದೆ. ಇದು ಹದಿನೈದು ಎಮ್ ಎಲ್ ಬರುತ್ತೆ. One M L per K G ಬ ಕ್ಯಾ ಡಾಗಿಗೆ ಹಾಕ್ಬೋದು. ಅದು ಬಿಟ್ಟರೆ ಇದು ನಮ್ಮದು ಟೆನ್ ಕೆ ಜಿ ಬಾಡಿ ವೇಟಿಗೆ ಒನ್ ಟ್ಯಾಬ್ಲೆಟ್ ಬರುತ್ತೆ, ಕೆ ಆಫ್ ಪ್ಲಸ್ ಅಂತ, ಕೆ ಆಫ್ ಟ್ಯಾಬ್ಲೆಟ್ ಅಂತಂದು. ಆಮೇಲೆ ಅದು ಬಿಟ್ಟರೆ ನಮ್ಮದು ಸ್ಪಾಟಾನ್ ಬರುತ್ತೆ, ಫಾರ್ ಕ್ಯಾಟಿಗೆ ಸ್ಪಾಟಾನ್ ಬರುತ್ತೆ. ಇದು ಸ್ಪಾಟಾನ್ ಇದೆ, ಫಾರ್ ಕ್ಯಾಟಿಗೆ ಬರ್ತದೆ. ಫಾರ್ ಟಿಕ್ಸ್ ಫ್ಲಿಕ್ಸ್ ಲೈಸ್ಗೆ ನಾವು ಹಾಕ್ಬೋದು. ಟಿಕ್ಸ್ ಫ್ಲಿಕ್ಸ್ ಲೈಸ್ಗೆ ಹಾಕಿ ಇದು ಕ್ಯಾಟಿಗೆ ಬರುತ್ತೆ. Up to four K G body ವೇಟ್ಗೆ ಇದು ಯೂಸ್ ಮಾಡ್ಬೋದು. ಸ್ಪಾಟಾನ್ ಜಸ್ಟ್ ನೆಕ್ ಮೇಲೆ ಹಾಕಿಬಿಟ್ರೆ ಸಾಕು, ಆಟೋಮೆಟಿಕ್ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಈ ವಿದಿನ್ ಒನ್ ಅವರಲ್ಲಿ ಕೋಮಿಂಗ್ ಮಾಡಿದರೆ ಟಿಕ್ಸ್ ಫ್ಲಿಕ್ಸ್ ಯಾವುದು ಎಲ್ಲನೂ ಹೋಗುತ್ತೆ. ಆಮೇಲೆ ಅದು ಬಿಟ್ಟರೆ ಇದು ಡಾಗಿಗೆ ನಮ್ಮದು ನಾಲ್ಕು ಪ್ರೆಸೆಂಟೇಷನ್ ಇದೆ. Up to ten K G body weight ಬರುತ್ತೆ, ten to twenty K G ಬರುತ್ತೆ, twenty to forty, forty to sixty ಮಟ್ಟ ಬರುತ್ತೆ ಫಾರ್ ಟಿಕ್ಸ್ ಫ್ಲಿಕ್ಸ್ ಲೈಸ್. ಇಷ್ಟು ನಮ್ಮ ಪ್ರೊ ಪ್ರಾಡಕ್ಟ್ ಕಂಪ್ನಿದ ಪ್ರಾಡಕ್ಟ್ ಇದಾವೆ ಸರ್. ಯಾ ನೋಡಿ ಸ ಸಾವಟ್ಟು ಚೆನ್ನಾಗಿ ಪ್ರಾಡಕ್ಟ್ ಇದಾವೆ, ಎಲ್ಲ ಯೂಸ್ ಮಾಡಿ ಸರ್.
ನಿಮ್ಮ ಹೆಸರು?
ಸಂತೋಷ್ ಅಂತ.